ಶ್ರೀಮದ್ಭಾಗವತ ಸ್ಕಂಧ ಒಂದು ಅಧ್ಯಾಯ ಏಳು ಶ್ಲೋಕ ಮೂರು. ತಸ್ಮಿನ್ ಸ್ವ ಆಶ್ರಮೇ ವ್ಯಾಸೋ ಬದರೀ ಷಂಡಮಂಡಿತೆ ಆಸೀನೋಪ ಉಪಸ್ಪೃಶ್ಯ ಪ್ರಣಿದಧ್ಯೌ ಮನಸ್ವಯಂ. ಅನುವಾದ: ಆ ಸ್ಥಳದಲ್ಲಿ ಫಲವೃಕ್ಷಗಳಿಂದ ಆವೃತವಾದ ತಮ್ಮ ಆಶ್ರಮದಲ್ಲಿ ಶ್ರೀ ವೇದವ್ಯಾಸರು ಶುದ್ಧಿಗಾಗಿ ಜಲಸ್ಪರ್ಶ ಮಾಡಿ ಧ್ಯಾನಕ್ಕೆ ಕುಳಿತರು. ತಮ್ಮ ಗುರು ಶ್ರೀಲ ನಾರದ ಮುನಿಗಳ ಆದೇಶದ ಅನುಸಾರ ವೇದವ್ಯಾಸರು ಆ ದಿವ್ಯ ಧ್ಯಾನ ಸ್ಥಳದಲ್ಲಿ ತಮ್ಮ ಮನಸ್ಸನ್ನು ಕೇಂದ್ರೀಕರಿಸಿದರು. ಶ್ಲೋಕ ನಾಲ್ಕು. ಭಕ್ತಿಯೋಗೇನ ಮನಸಿ ಸಮ್ಯಕ್ ಪ್ರಣಿಹಿತೇ ಮಲೆ ಅಪಶ್ಯತ್ ಪುರುಷಂ ಪೂರ್ಣಂ ಮಾಯಾಂ ಚ ತದಪಾಶ್ರಯಂ. ಅನುವಾದ: ಹೀಗೆ ಅವರು ಐಹಿಕ ವಾಸನೆಯ ಲವಲೇಶವಿಲ್ಲದಂತೆ ತಮ್ಮ ಮನಸ್ಸನ್ನು ಭಕ್ತಿಯೋಗದಲ್ಲಿ ಪರಿಪೂರ್ಣವಾಗಿ ತೊಡಗಿಸಿಕೊಂಡರು. ತನ್ಮೂಲಕ ಸ್ಥಿರಚಿತ್ತರಾದರು. ಈ ರೀತಿಯಾಗಿ ಅವರು ದೇವೋತ್ತಮ ಪರಮಪುರುಷನನ್ನು ಸಂಪೂರ್ಣ ಹತೋಟಿಯಲ್ಲಿರುವ ಅವನ ಬಹಿರಂಗ ಶಕ್ತಿಯೊಂದಿಗೆ ಕಂಡುಕೊಂಡರು. ಭಕ್ತಿ ಸೇವೆಯೊಂದಿಗೆ ಸಂಪರ್ಕ ಹೊಂದುವ ಪ್ರಕ್ರಿಯೆಯಿಂದ ಮಾತ್ರ ಪರಮಸತ್ಯದ ಪರಿಪೂರ್ಣ ದರ್ಶನ ಸಾಧ್ಯ. ಇದು ಭಗವದ್ಗೀತೆಯಲ್ಲಿ ಕೂಡ ದೃಢಪಟ್ಟಿದೆ. ಭಕ್ತಿ ಸೇವೆಯ ಪ್ರಕ್ರಿಯೆಯಿಂದ ಮಾತ್ರವೇ ಯಾರೊಬ್ಬರೂ ದೇವೋತ್ತಮ ಪುರುಷನ ಪರಮಸತ್ಯದ ಪರಿಪೂರ್ಣ ಸಾಕ್ಷಾತ್ಕಾರ ಪಡೆಯಬಲ್ಲರು. ಇಂತಹ ಪರಿಪೂರ್ಣ ಜ್ಞಾನದಿಂದಲೇ ಯಾರೊಬ್ಬರೂ ಭಗವಂತನ ಸಾಮ್ರಾಜ್ಯವನ್ನು ಪ್ರವೇಶಿಸುವುದು ಸಾಧ್ಯ. ನಿರಾಕಾರ ಬ್ರಹ್ಮನ ಅಥವಾ ಅಂತರ್ಯಾಮಿ ಪರಮಾತ್ಮನ ಆಂಶಿಕ ಸಂಪರ್ಕದ ಮೂಲಕ ಲಭಿಸುವ ಪರಾತ್ಪರದ ಅಪರಿಪೂರ್ಣ ಸಾಕ್ಷಾತ್ಕಾರವು ಯಾರಿಗೂ ಭಗವಂತನ ಸಾಮ್ರಾಜ್ಯ ಪ್ರವೇಶಕ್ಕೆ ಅನುಮತಿ ನೀಡದು. ಶ್ರೀನಾರದರು ದೇವೋತ್ತಮ ಪುರುಷನ ಹಾಗೂ ಅವನ ಲೀಲೆಗಳ ಧ್ಯಾನದಲ್ಲಿ ಮಗ್ನರಾಗುವಂತೆ ಶ್ರೀಲ ವೇದವ್ಯಾಸರಿಗೆ ಸಲಹೆಯನ್ನ ಮಾಡಿದರು.